Audio Jungle. Audio Jungle.
ನಮಸ್ಕಾರ ಸ್ನೇಹಿತರೆ, ಕನ್ನಡಧ್ವನಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಮಶಾಕ್ ಬಳಗ.
ಸರ್ ಹೇಳಿ.
ನಾಳೆ ಬಿಜಾಪುರ ಬಂದ್ ಕರೆಯನ್ನು ಕೊಟ್ಟಿದ್ದೇವೆ. ಬಿಜಾಪುರ ಜಿಲ್ಲೆಯ ಬಂದ್ ಕರೆಯನ್ನು ಕೊಟ್ಟಿದ್ದೇವೆ. ವಿಷಯ, ಲೋಕಸಭೆಯಲ್ಲಿ ಭಾರತ ದೇಶದ ಗೃಹ ಮಂತ್ರಿ ಅಮಿತ್ ಶಾ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅತ್ಯಂತ ಹಾಸ್ಯಾತ್ಮಕ ರೀತಿಯಲ್ಲಿ ಅವರ ಸಮಗ್ರ ವ್ಯಕ್ತಿತ್ವಕ್ಕೆ ಧಕ್ಕೆ ತರ್ತಕ್ಕಂಥ ರೀತಿಯಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದರಿಂದ ಅಮಿತ್ ಶಾರವರ ರಾಜೀನಾಮೆಯನ್ನು ಪಡಿಬೇಕು, ಅವರನ್ನ ಮಂತ್ರಿಮಂಡಲದಿಂದ ವಜಾಗೊಳಿಸಬೇಕು ಅಂತ ಹೇಳಿ ಒತ್ತಾಯಿಸಿ ನಾವೆಲ್ಲ ಅಹಿಂದ ಸಂಘಟನೆ, ದಲಿತ ಎಲ್ಲ ಸಂಘಟನೆಗಳು, ಮಹಿಳಾ ಸಂಘಟನೆಗಳು, ರೈತ ಸಂಘಟನೆ, ಪ್ರಗತಿಪರ ಸಂಘಟನೆ, ಸಂವಿಧಾನ ರಕ್ಷಣಾ ವೇದಿಕೆ, ಈ ಎಲ್ಲ ಸಂಘಟನೆಯ ಒಂದು ಆಶ್ರಯದಲ್ಲಿ ಒಂದು ದೊಡ್ಡ ಮಟ್ಟದ ಬಂದ್ ಕರೆಯನ್ನು, ಐತಿಹಾಸಿಕ ಬಂದ್ ಕರೆಯನ್ನು ನಾವು ಕೊಟ್ಟಿದ್ದೇವೆ. ಈ ಐತಿಹಾಸಿಕ ಬಂದ್ನಲ್ಲಿ ಎಲ್ಲ ಶಾಲಾ ಕಾಲೇಜುಗಳು ಬಂದಿರ್ತವೆ, ಬಸ್ಸುಗಳು ಬಂದಿರ್ತವೆ, ಆಟೋ ರಿಕ್ಷಾಗಳು ಬಂದಿರ್ತವೆ, ಕ್ಯಾಪಿಟಲ್ ಮಾರ್ಕೆಟ್ ಬಂದಿರ್ತಾ ಇದೆ, ಎ ಪಿ ಎಮ್ ಸಿ ಬಂದಿರ್ತಾ ಇದೆ. ಇವತ್ತು ಪೌರ ಕಾರ್ಮಿಕರು ಕೂಡ ರಜೆ ಘೋಷಿಸಿದ್ದಾರೆ. ಹೀಗೆ ಎಲ್ಲರೂ ಕೂಡ ನಮಗೆ ಸಹಕಾರವನ್ನು ವ್ಯಾಪಾರಸ್ಥರಾಗಲಿ ಸಾರ್ವಜನಿಕರಾಗಲಿ ಈ ವಿಷಯದಲ್ಲಿ ಅವರ ಸಹಕಾರ ನಮಗೆ ಕೊಟ್ಟಿದ್ದರಿಂದ ಅವ್ರಿಗೆಲ್ಲರಿಗೂ ಕೂಡ ನಿಮ್ಮ ಮುಖಾಂತರ ನಾನು ಅಭಿನಂದನೆ, ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಒಂದು ವಿನಂತಿಯನ್ನು ನನ್ನ ಎಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿಗಳಲ್ಲಿ ವಿನಂತಿಯನ್ನು ತಮ್ಮ ಮಾಧ್ಯಮದ ಮುಖಾಂತರ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಇದೊಂದು ಸಾಮಾನ್ಯ ಘಟನೆ ಅಂತ ತಿಳ್ಕೊಂಡು ತಾವು ಯಾರೂ ಕೂಡ ಉದಾಸೀನ ಮಾಡಬಾರ್ದು, ಅಥವಾ ಅಮಾವಾಸ್ಯೆ ನಾವು ಹೊರಕ್ಕೆ ಹೋಗ್ತೀವಿ ಅಂತಕ್ಕಂಥದ್ದನ್ನು ಆ ಒಂದು ತಪ್ಪನ್ನು ಯಾರು ಕೂಡ ಮಾಡಬಾರ್ದು. ಅಮಾವಾಸ್ಯೆ ಹುಣ್ಣಿಮೆ ಆಗಲಿ, ಹಬ್ಬ ಹರಿದಿನಗಳಲ್ಲಿ ಬರ್ತಾವೆ ಹೋಗ್ತಾಯಿವೆ. ನಮ್ಮ ದೇವರಿಗಿಂತಲೂ ದೊಡ್ಡ ನಮ್ಮ ಸಲುವಾಗಿ ಕೆಲಸ ಮಾಡಿರ್ತಕ್ಕಂಥ, ನಮಗೆಲ್ಲರಿಗೂ ಕೂಡ ದೇವರ ಸ್ವರೂಪವಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಪಮಾನ ಆಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ತಾವು ಕೇವಲ ಅಮಾವಾಸ್ಯೆ ಅಂತ ಹೇಳಿ ಇದನ್ನು ತಪ್ಪಿಸ್ಕೊಳ್ತಕ್ಕಂಥ ಉದಾಸೀನತೆ ತೋರಿಸಬಾರ್ದು. ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಜಿಲ್ಲೆಯ ಜನತೆ, ನಗರದ ಜನತೆ ಬಂದು ಈ ಒಂದು ಐತಿಹಾಸಿಕ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಬೇಕು, ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಬೇಕು, ಬಂದ್ನಲ್ಲಿ ಪಾಲ್ಗೊಳ್ಬೇಕಂತ ಹೇಳಿ ನಾನೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿಗಳಲ್ಲಿ ವಿನಂತಿಯನ್ನು ನಿಮ್ಮ ಮೂಲಕ ಮಾಡ್ಕೊಳ್ತಾ ಇದ್ದೇನೆ. ಇನ್ನು ಈ ಮಾಡ್ಕೊಳ್ಳೋ ಮುಖಾಂತರ ನನ್ನ ಮಾತನ್ನು ಮುಗಿಸ್ತೇನೆ.
ಸರ್, ನಿನ್ನೆ ಏನೈತಿ ದಲಿತ ಒಕ್ಕೂಟದಿಂದ ಏನು ಪ್ರತಿಭಟನೆ ಮಾಡಿದರು, ಆ, ಆ ಮಹಾ ಒಕ್ಕೂಟದಿಂದ ನಾಳೆ ನಡೆಯುವ ಏನು ಬಂದಿಗೆ ಅವರು ಕೂಡ ತಮಗೆ ಸಹಕಾರ ಅಂದರೆ ನಾಳೆ ಇದು ಮಾಡ್ತಾರಂತಾರೆ,
ಹ್ಞೂ
ಬೆಂಬಲ ಕೊಟ್ಟಿದ್ದಾರೆ.
ಬೆಂಬಲ ತೋರಿ ಕೊಡ್ತಾರಂತಾರೆ.
ಅಲ್ಲ, ಅವ್ರು ಬೆಂಬಲ ಕೊಟ್ಟರು ಒಳ್ಳೆಯದಲ್ಲ.
ಇಲ್ಲ, ಕೊಡ್ತೀವಿ ಅಂತ ಹೇಳ್ಯಾರ.
ಎಲ್ಲ ಎಲ್ಲ ಬೆಂಬಲ
ಇಲ್ಲ, ಕೊಡ್ತೀರಿ ಈಗ ಅದೇ.
ಇಲ್ಲ, ಕೊಡ್ತಾರೆ ಕೊಡ್ತಾರೆ ಕೊಡ್ತಾರೆ
ಕೊಟ್ಟರೆ ಸ್ವಾಗತ ಮಾಡ್ತೀವಿ.
ಯಾಕಂದ್ರೆ
ಇವತ್ತು.
ಎಲ್ಲರೂ ಮಾಡೋದು ಅದನ್ನೇ, ಅವ್ರು ಮಾಡೋದು ಅದೇ ಉದ್ದೇಶಕ್ಕಾಗಿ, ನಾವು ಮಾಡ್ತಕ್ಕಂಥ ಅದೇ ಉದ್ದೇಶಕ್ಕಾಗಿ ಅವ್ರಿಗೆ ವಿನಂತಿ ಮಾಡ್ಕೊಂಡಿದ್ದು ನಾವು ನಿನ್ನೆ. ನೀವು ನನ್ನ ಹತ್ರ ಬಂದು ಕೂಡ ಹೋಗಿದ್ರು ಅವರು. ಇದೊಂದು ಸಲ ಎಲ್ಲರೂ ಕೂಡಿ ಜೊತೆಯಾಗಿ ಮಾಡೋಣಪ್ಪ, ಉಳಿದ ಸಂದರ್ಭದಲ್ಲಿ ನಿಮ್ಮ ನಿಮ್ಮ ಸ್ವತಂತ್ರ ಸಂಘಟನೆಗಳು ನೀವು ನೀವು ಕೆಲಸ ಸ್ವತಂತ್ರವಾಗಿ ಮಾಡ್ಬೋದು, ಆದರೆ ಇದರಲ್ಲಿ ಒಂದು ಏಕತೆಯನ್ನು ತೋರಿಸ್ತಕ್ಕಂಥ ಒಂದು ಅನಿವಾರ್ಯತೆ ಇದೆ, ಎಲ್ಲರೂ ಕೂಡಿ ಮಾಡೋಣ ಅಂತಕ್ಕಂಥ ಕೂಡ ಹೇಳಿದ್ದೀವಿ. ಬಹುಶಃ ನಮ್ಮ ಸಭೆಯಲ್ಲಿ ಕೆಲವು ಮಂದಿ ಅವರು ಕೂಡ ಇದ್ದರು, ಆದರೂ ಹೊರಗಡೆ ಹೋಗಿ ಒಂದು ಪ್ರತ್ಯೇಕವಾದ ತೀರ್ಮಾನ ತೆಗೆದುಕೊಂಡು ನಿನ್ನೆ ಅವರು ಮಾಡಿದ್ದಾರೆ. ಅದ್ರ ಬಗ್ಗೆ ನಾ ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನು ನಾನು ಕೊಡಲಿಕ್ಕೆ ಬಯಸಂಗಿಲ್ಲ. ನನ್ನ ವಿನಂತಿ ಇಷ್ಟೇ, ಈ ಜಿಲ್ಲೆಯ ಜನತೆಗೆ ಒಂದು ಅಪಾರ ಸಂಖ್ಯೆಯಲ್ಲಿ ಬಂದು ನಿಮ್ಮ ಶಕ್ತಿಯನ್ನು ಪ್ರದರ್ಶನ ಮಾಡಬೇಕು. ಇವತ್ತು ನಿಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಹಾಯ ಸಹಕಾರ, ಅವರ ಶಾಸನದಿಂದ ಎಲ್ಲವನ್ನುಗಳನ್ನು ನಾವು ಪಡೆದಿದ್ದೇವೆ, ಎಲ್ಲರೂ ಕೂಡ ಪಡೆದಿದ್ದೇವೆ. ಅಂಥ ಮಹಾನ್ ವ್ಯಕ್ತಿಗೆ ಆಘಾತ ಆದಂಥ ಒಂದು ವ್ಯಕ್ತಿತ್ವಕ್ಕೆ ಆಘಾತಂಥ ಸಂದರ್ಭದಲ್ಲಿ ನೀವ್ಯಾರೂ ಕೂಡ ಉದಾಸೀನ ಮಾಡಿದ್ರೆ ತಾವ್ಯಾರೂ ಕೂಡ ಅಂಬೇಡ್ಕರ್ ವಾದಿಗಳಾಗಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಒಂದು ಭಾಳ ಖಾರವಾಗಿರ್ತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸಿ, ನೀವು ತಕ್ಷಣ ನಿಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ಬದಿಗಿಟ್ಟು ಈ ಬಂದ್ನಲ್ಲಿ ಪಾಲ್ಗೊಳ್ಬೇಕಂತ ಹೇಳಿ ಮತ್ತೊಮ್ಮೆ ವಿನಂತಿಯನ್ನು ಮಾಡ್ತೇನೆ.
ಸರಿ.
ಸರ್, ನಾಳೆ ಎಲ್ಲಿಂದ ಎಲ್ಲಿವರೆಗೆ ಏನೇನು ಇದು ಮಾಡ್ತಾರೆ?
ನಾಳೆ ಬಂದ್ ಇರ್ತಾ ಇದೆ ಎಂಟರಿಂದ ಸಾಯಂಕಾಲ ಐದರವರೆಗೆ. ನಾವು ಹನ್ನೊಂದು ಗಂಟೆಗೆ ಸಿದ್ದೇಶ್ವರ ದೇವಸ್ಥಾನದಿಂದ ಅಲ್ಲೆಲ್ಲ ಕೂಡಿ, ಕಾರ್ಯಕರ್ತರೆಲ್ಲ ಕೂಡಿ, ಹಳ್ಳಿಗಿಂದ ಬರ್ತಕ್ಕಂಥ ಎಲ್ಲ ಜನ ಅಲ್ಲಿ ಸೇರ್ತಾರೆ, ನಗರದಲ್ಲಿರ್ತಕ್ಕಂಥ ಎಲ್ಲ ಜನ ಅಲ್ಲಿ ಬಂದು ಸೇರ್ತಾರೆ. ಅಲ್ಲಿಂದ ನಾವು ಈ ಗಣಪತಿ ಚೌಕ, ಆಮೇಲೆ ಅಟಲ್ ಬಿಹಾರಿ ವಾಜಪೇಯಿ ಚೌಕದಿಂದ ವೃತ್ತದಿಂದ ಗಾಂಧಿ ವೃತ್ತಕ್ಕೆ ಬಂದು ನಾವು ಬಸವೇಶ್ವರದ ಮುಖಾಂತರ ಅಂಬೇಡ್ಕರ್ ಸರ್ಕಲಿಗೆ ಬಂದು ಅಲ್ಲಿ ಸಬ್ ಸಭೆಯಾಗಿ ಪರಿವರ್ತನೆ ಆಗ್ತಾಯಿದೆ. ಆ ಸಭೆ ಆದಮೇಲೆ ಅಲ್ಲಿ ಜಿಲ್ಲಾಧಿಕಾರಿಗಳನ್ನು ಅವರ ಪ್ರತಿನಿಧಿ ಅಲ್ಲಿ ಕರೆಸಿ ಒಂದು ಮನವಿಯನ್ನು ಕೊಟ್ಟು ನಮ್ಮ ವಿಚಾರಗಳನ್ನು ಬಂದಂಥ ಜನರಿಗೆ ಹೇಳಿ ಸಭೆ ವಿಸರ್ಜನೆ ಆಗ್ತಾಯಿದೆ.
ಸರ್, ನಿನ್ನೆ ಶ ಲೋಕಸಭಾ ಸದಸ್ಯರು ಪ್ರೆಸ್ ಮೀಟ್ ಮಾಡಿ ಅಮಿತ್ ಶಾ ಅವರು ಹೇಳ್ತಾ ಇರುವಾಗ ನಾನು ಅಲ್ಲೇ ಇದ್ದೆ, ಅವ್ರು ಆ ರೀತಿ ಹೇಳಿಲ್ಲ, ಅದ್ರ ಬಗ್ಗೆ ಅವ್ರು ಸಮರ್ಥನೆ ಮಾಡ್ಕೊಂಡಿದ್ದಾರೆ ಮಾಡ್ಕೊಂಡಿದ್ದಾರೆ ಸರ್.
ಹ್ಞೂ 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 ಹ್ಞೂ
ತಮ್ಮ ಇದೇನು?
ನೋಡ್ರಿ, ಇಲ್ಲಿಯ ಲೋಕಸಭಾ ಸದಸ್ಯರ ಬಗ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಮೊದಲಿನಿಂದ ಕಿಂಚತ್ ಅಭಿಮಾನ ಇಲ್ಲ.
ಅವರು ಬಹುಶಃ ಅಂಬೇಡ್ಕರ್ ಒಂದು ಫೋಟೋ ಕೂಡ ಅವ್ರ ಮನೆಯಲ್ಲಿಲ್ಲ. ಮೀಸಲಾತಿಯ ಒಂದು ಆಧಾರದಲ್ಲಿ ಸಹಾಯ ಪಡ್ಕೊಂಡು ಇವತ್ತು ಸಂಸತ್ ಸದಸ್ಯರಾಗಿದ್ದಾರೆ ಕಳೆದ ಆರು ಏಳನೇ ಅವಧಿ. ಹೀಗಿದ್ದರೂ ಕೂಡ ಯಾವತ್ತಿಗೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರ ಬಂದಾಗ ಎಂದೂ ಕೂಡ then ಧ್ವನಿ ಲೋಕಸಭೆಯಲ್ಲಾಗಲಿ ಸಾರ್ವಜನಿಕ ಸಂದರ್ಭದಲ್ಲಾಗಲಿ ಎಲ್ಲೂ ಕೂಡ ಅವರು ಮಾತನಾಡತಕ್ಕಂಥ ಉದಾಹರಣೆ ಎಲ್ಲಿಯೂ ಕೂಡ ಇಲ್ಲ. ಅವರು ಅದ್ರ ಜೊತೆಗೆ ಹೋಗಿ ಇನ್ನೊಂದು ಮಾತು ಹೇಳಿದ್ದಾರೆ, ನಾನು ಬಹುಶಃ ನಮ್ಮೆಲ್ಲ ಸಮಾಜದ ಮುಖಂಡ ಹಿರಿಯರೊಂದಿಗೆ ಚರ್ಚೆ ಮಾಡಿ ಬಹುಶಃ ಈ ಒಂದು ರ್ಯಾಲಿ ಆದಮೇಲೆ ನಾನೇ ಒಂದು ಪತ್ರಿಕಾಗೋಷ್ಠಿ ಮಾಡಬೇಕು, ಬೇರೆ ವಿಚಾರ ಮಾತಾಡಿದ್ದಾರೆ ಅವರು. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಪ್ರತ್ಯೇಕವಾದಂಥ ಪತ್ರಿಕಾಗೋಷ್ಠಿಯನ್ನು ಮಾಡಬೇಕಂತೇಳಿ ಉದ್ದೇಶವನ್ನು ಇಟ್ಕೊಂಡಿದ್ದೆ. ನಮ್ಮೆಲ್ಲ ಸಮಾಜದ ಹಿರಿಯರ ಜೊತೆ ಸಂಪರ್ಕ ಮಾಡಿ ಅದರಲ್ಲಿ ನಾನು ಅವರೇನು ವಿಚಾರಗಳದೋ ಅದಕ್ಕೆ ಉತ್ತರ ಕೊಡ್ತೇನೆ ಎಲ್ಲದಕ್ಕೂ.
ಸರ್, ಅವರು ಜನರು ಗೊಂದಲದಲ್ಲಿದ್ದಾರೆ. ಈ ನಾಡು ನಡೀತಿರೋ
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.